ನಮಸ್ಕಾರ ಸ್ನೇಹಿತರೆ, ನವರಾತ್ರಿಯ ಸಪ್ತಮಿಯಂದು ಮತ್ತು ಮೂಲ ನಕ್ಷತ್ರ saraswathi ಹುಟ್ಟಿದ ನಕ್ಷತ್ರ ಎಂದು ಹೇಳಲಾಗುತ್ತದೆ. ಈ ಸಮಯದಲ್ಲಿ ಶಾರದಾ ಪೂಜೆ ತುಂಬ ಮಹತ್ವವನ್ನು ಹೊಂದಿದೆ. ಸರಸ್ವತಿಯು ವಿದ್ಯೆ, ಬುದ್ಧಿ, ಜ್ಞಾನ, ಕಲೆ, ಸಂಗೀತ ಇವುಗಳ ಪ್ರತೀಕವಾಗಿರುತ್ತಾಳೆ. ಮಕ್ಕಳಿಗೆ ಒಳ್ಳೆಯ ಬುದ್ಧಿ, ವಿದ್ಯೆ, ಜ್ಞಾಪಕ ಶಕ್ತಿಯನ್ನು ಅನುಗ್ರಹಿಸುವ ತಾಯಿ ಈ ದೇವಿ ಆಗಿರುತ್ತಾಳೆ. saraswathi ಫೋಟೋ ಅಥವಾ ವಿಗ್ರಹವನ್ನು ಇಟ್ಟು ಅದಕ್ಕೆ ಬಿಳಿ ಹೂವು ಅಥವಾ ಬಿಳಿ ತಾವರೆ, ಈ ಬಿಳಿ ಹೂಗಳಿಂದ ಈ ತಾಯಿಯನ್ನು ಪೂಜಿಸಬೇಕು. ಅವಳಿಗೆ ಇಷ್ಟವಾದ ನೈವೇದ್ಯ ಅವಲಕ್ಕಿ, ಬೆಲ್ಲದ ದೋಸೆ ಅಥವಾ ಹಾಲಿನಿಂದ ಮಾಡಿದ ಪದಾರ್ಥಗಳು, ಜೇನುತುಪ್ಪ, ಅಕ್ಕಿಯಿಂದ ಮಾಡಿದ ಪಾಯಸ ಇವುಗಳನ್ನು ಸಹ ಇಡಬಹುದು. ಮಕ್ಕಳು ಓದುವ ಬುಕ್ಕು ಅಥವಾ ಲೆಕ್ಕ ಪುಸ್ತಕ, ಬಿಲ್ ಬುಕ್ಕು ಮತ್ತು ಭಗವದ್ಗೀತೆಯನ್ನು ಸಹ ಇಟ್ಟು ಪೂಜೆ ಮಾಡಬಹುದು. ಅದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ, ಹೂವನ್ನು ಇಟ್ಟು ಪೂಜಿಸಬೇಕು. ನಾವು ಈ ದೇವಿಗೆ ತುಪ್ಪದ ದೀಪವನ್ನು ಹಚ್ಚಿ ಪೂಜೆಯ ನಂತರ 10 ವರ್ಷದ ಒಳಗಿನ ಹೆಣ್ಣು ಮಕ್ಕಳಿಗೆ ಅಥವಾ ಮಕ್ಕಳಿಗೆ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಕರೆದು ನೈವೇದ್ಯವನ್ನು ಕೊಟ್ಟು ಪ್ರಸಾದವನ್ನು ಸಹ ನೀಡಬೇಕು. ಇವರಿಗೆ ಯಾವುದಾದರೂ ಉಡುಗೊರೆಯಾಗಿ ಕೊಡಬಹುದು. ಪೆನ್, ಪೆನ್ಸಿಲ್, ಬುಕ್ಕು ಇವುಗಳನ್ನು ಹೆಣ್ಣು ಮಕ್ಕಳಿಗೆ ಕೊಡಬಹುದು. ಪಠಿಸಬೇಕಾದ ಮಂತ್ರ: saraswathi namasthubyam ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಅಥವಾ ಚಿಕ್ಕದಾದ ಮಂತ್ರ ಹೇಳ್ತೀವಿ ಅಂದರೆ ಓಂ ಐಂ ಶ್ರೀ ಸರಸ್ವತಿಯೈ ನಮಃ ಎಂದು ಸಹ ಹೇಳಬಹುದು.